ಬರೆದಿದ್ದೀನಿ. ಸೊ ಈಗ ಅದನ್ನು ಒಂದು ರೇಟನ್ನು ಫಿಕ್ಸ್ ಮಾಡ್ತೀವಿ ಅಂತಕ್ಕಂಥದ್ದು. ರೇಟು ಅಂದ್ರೂ ಕೂಡ ಭಾಳ ಯದ್ವಾತದ್ವ ಮಾಡಬಾರ್ದು. ಸೊ ಮಿನಿಮಮ್ ರೇಟ್, ಯಾಕಂದರೆ ಅವರು ಮೊದಲೇ ಸಾಲ ಮಾಡಿ ಮನೆ ಕಟ್ಕೊಂಡವ್ರೆ, ಸೈಟು ತೊಗೊಂಡವ್ರೆ. ಅದ್ರ ಮಧ್ಯದಲ್ಲಿ ಈಗ ಮತ್ತೆ ಬೆಟರ್ಮೆಂಟ್ ಚಾರ್ಜಸ್ಸು ಅವ್ರಿಗೆ ಕಲ್ಪನೆ ಇರಲಿಲ್ಲ, ತೊಗೊಂಬಿಟ್ಟು ಆಯಿತು. ಈಗ ಅವ್ರಿಗೆ ಹೊರೆ ಆಗದ ರೀತಿಯಲ್ಲಿ ರೇಟನ್ನು ಫಿಕ್ಸ್ ಮಾಡಬೇಕು ಅಂತಕ್ಕಂಥದ್ದು ಒಂದು. ಎರಡನೇದು, ಇಲ್ಲಿವರೆಗೂ ಕೂಡ ಉಚ್ಚ ನ್ಯಾಯಾಲಯದಲ್ಲಿ ನಿವೇಶನಗಳನ್ನು ಹಂಚಿಕೆ ಮಾಡಬಾರ್ದು, ಇನ್ನೂ ಕೆಲಸ ಪೂರ್ಣ ಆಗಿಲ್ಲ ಅಂತಕ್ಕಂಥದ್ದು ಒಂದಿತ್ತು. ಕೆಲವರು ನ್ಯಾಯಾಲಯಕ್ಕೆ ಹೋದ್ಮೇಲೆ ಮೊನ್ನೆ ನ್ಯಾಯಾಲಯದಲ್ಲಿ ಕೂಡ ತೀರ್ಪು ಬಂದಿದೆ. ಅದು ಇನ್ನೂ ತೀರ್ಪಿನ ಪೂರ್ಣ ಪ್ರತಿ ನಮ್ಗೆ ಸಿಗಲಿಲ್ಲ. ಬಟ್ ಅದರಲ್ಲಿ ಏನು ಅಂದರೆ ರೈತರಿಗೆ ಅವ್ರ ನಿವೇಶನವನ್ನು ಕೊಡಬೇಕು ಅಂತಕ್ಕಂಥದ್ದು ಆಗಿದೆ ಅಂತೇಳಿ ಸುದ್ದಿ. ನಮ್ಮದು, ನಾನು ಬಿ ಡಿ ಎ ಚೇರ್ಮನ್ ಆಗಿದ್ದಾಗ ಕೂಡ ಒಂದು ರೆಸಲ್ಯೂಷನನ್ನು ಕೂಡ ಮಾಡಿದ್ದೆ. ರೈತರ ಜಾಗದಲ್ಲೇ ಆಯಾ ರೈತರಿಗೆ ನಿವೇಶನಗಳನ್ನು ಕೊಡಬೇಕು, ಆ ಜಾಗದಲ್ಲಿ ಏನಾದರೂ ಇಲ್ಲ ಅಂದರೆ ಪಕ್ಕದ ಜಾಗದಲ್ಲಿ, ಇಲ್ಲಾಂದರೆ ಮ್ಯಾಕ್ಸಿಮಮ್ ಆ ಊರಲ್ಲಿ ಕೊಡಬೇಕು ಅಂತಕ್ಕಂಥದ್ದು ನಾವು ಮಾಡಿದ್ದೀವಿ. ಆ ಪ್ರಕಾರನೇ ನಿವೇಶನಗಳನ್ನು ರೈತರಿಗೆ ಕೊಡ ಹಂಚಿಕೆ ಮಾಡಬೇಕು.
ಪರ್ಸೆಂಟೇಜ್ ಹೇಗೆ ಸರ್, ಎಷ್ಟು sir?
Forty percent forty percent of the development ಸೈಟಲ್ area. ಮೂರನೇದು ಏನು ಅಂತಂದರೆ, ಈಗ ಏನು ನಾವು ಹಳ್ಳಿಗಳು ಗ್ರಾಮಗಳು ಬಿ ಡಿ ಎಗೆ ಜಾಗವನ್ನು ಕೊಟ್ಟಿದ್ದಾರೆ, ಬಿ ಡಿ ಎ ರೀತಿಯಲ್ಲೇ ಆ ಹಳ್ಳಿಗಳ ಒಳಗಡೆ ಇರ್ತಕ್ಕಂಥ ರಸ್ತೆಗಳನ್ನು, ಕಾವೇರಿ ನೀರನ್ನು, ಸ್ಯಾನಿಟರಿಯನ್ನು ಕೂಡ ಉಚಿತವಾಗಿ ನೀವು ಮಾಡಿಕೊಟ್ಟು ಅದಕ್ಕೇನು ಬಿ ಡಿ ಎಯಿಂದ ಏನು ಚಾರ್ಜಸ್ ಮಾಡ್ತೀರಿ, ಮಿನಿಮಮ್ ಚಾರ್ಜಸ್ಸು, ಕೆಂಪೇಗೌಡ ಬಡಾವಣೆ, ಅರ್ಕಾವತಿ ಬಡಾವಣೆಯಲ್ಲೂ ಕೂಡ ಈ ಥರ ಹಳ್ಳಿಗಳು ಮಾಡಿಕೊಟ್ಟಿದ್ದೀರಿ. ಅದೇ ರೀತಿಯಲ್ಲೇ ಈ ಒಂದು ಹಳ್ಳಿಗಳಿಗೂ ಕೂಡ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅಂತ ಈ ಮೂರು ಬೇಡಿಕೆಗಳನ್ನ ಇಟ್ಟಿದ್ರು. ಅವ್ರ ಬೇಡಿಕೆ ಸಮರ್ಥವಾಗಿದೆ. ಅದನ್ನು ನಾನು ಕೂಡ ಅಲ್ಲಿ ಬೋರ್ಡಲ್ಲಿ ತೀರ್ಮಾನ ಆಗೋರು ಕೂಡ ಯಾವುದೇ ಬೆಟರ್ಮೆಂಟ್ ಚಾರ್ಜಸ್ ಬಗ್ಗೆ ಆತಂಕ ಪಡೋದು ಬೇಡ. ಸೊ ಅದಾದಮೇಲೆ ಒಂದು ಬಿ ಡಿ ಎ ತೀರ್ಮಾನ ತೊಗೊಂಡ್ಮೇಲೆ ತಾವೆಲ್ಲ ದುಡ್ಡು ಕಟ್ಟುವಂಥದ್ದು ಇವೆಲ್ಲ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿದ್ದೀನಿ. ರೈತರು ಕೂಡ ಭಾಳ ಸೌಹಾರ್ದಯುತವಾಗಿ ಅದಕ್ಕೆ ಒಪ್ಕೊಂಡಿದ್ದಾರೆ. ಬಟ್ ರೇಟ್ ಜಾಸ್ತಿ ಮಾಡೋದು ಬೇಡ, ಭಾಳ ಕಡಿಮೆ ರೇಟು ಮಾಡಬೇಕು ಅಂತಕ್ಕಂಥದ್ದು. ಅದು ನಾನು ಮತ್ತೆ ಸೋಮವಾರ ಅಧ್ಯಕ್ಷರ ಜೊತೆಯಲ್ಲಿ, ಆಯುಕ್ತರ ಜೊತೆಯಲ್ಲಿ ಮುಕ್ತವಾಗಿ ನಾನು ಹೋಗಿ ಮಾತಾಡ್ತೀನಿ.
ಸರ್ ಈಗ.